ನನ್ನೊಲವ ತಾರೆ ನೀನೇ, ಭೂಮಿ ನೀನೇ.
ಹೊಸ ಮ್ಯೂಸಿಕ್ ಆಲ್ಬಂನ ಬಿಡುಗಡೆಗೆ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮ.
ಶ್ರೀ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮಿ ಮಹಾನೀರಾಜನಂ ಕರಿಷ್ಯೆ. ಮಹಾಲಕ್ಷ್ಮಿ ಮಹಾನೀರಾಜನಂ ಸಂದರ್ಶಯಾಮಿ.
ಚಿಕ್ಕಮಗಳೂರಿನ ಯುವ ಪ್ರತಿಭೆ ram latesh ನಟಿಸಿ ಚಿಕ್ಕಮಗಳೂರಿನ ಸುಂದರ ಪರಿಸರದಲ್ಲಿ ಕಣ್ಮನ ಸೂರೆಗೊಳ್ಳುವಂತೆ ಚಿತ್ರೀಕರಣಗೊಂಡಿರುವ ರಿತ್ವಿಕ್ ಮುರಳೀಧರ್ ರವರ ಸುಮಧುರ ಕಂಠದಲ್ಲಿ ಮೂಡಿಬಂದಿರುವ ನನ್ನೊಲವ ತಾರೆ ಎಂಬ ಹೊಸ ಮ್ಯೂಸಿಕ್ ಆಲ್ಬಂನ ಬಿಡುಗಡೆ ಸಮಾರಂಭವನ್ನು ದಿನಾಂಕ 25.12.2024ರಂದು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಗರದ ಅಷ್ಟಲಕ್ಷ್ಮಿ ದೇವಾಲಯದಲ್ಲಿ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಡೆದ ಪೂಜಾ ಕಾರ್ಯದ ಸಂದರ್ಭದಲ್ಲಿ ಭೂಮಿಕಾ ಟಿವಿಯೊಂದಿಗೆ ಮಾತನಾಡಿದ ram latesh, ಯುವ ಪ್ರತಿಭೆಗಳ ಈ ಹೊಸ ಪ್ರಯತ್ನವನ್ನು ಚಿಕ್ಕಮಗಳೂರಿನ ಜನತೆ ವೀಕ್ಷಿಸಿ ನಮಗೆ ಪ್ರೋತ್ಸಾಹ ನೀಡಬೇಕೆಂದು ಕೋರಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ram latesh ಅಂತ. ನಾನು ಮಾರ್ಕ್ ಮೋಷನ್ ಪಿಕ್ಚರ್ಸ್ ಅಲ್ಲಿ ಸುಮಾರು 5 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಚಿಕ್ಕಮಗಳೂರು ಮನೆ ಹುಡುಗನೇ. ಇಲ್ಲೇ ನಾನು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿದೆ. ಇದು ನಮ್ಮ ಮೊದಲ ಡೆಬ್ಯೂ album song. ಇದಕ್ಕಿಂತ ಮುಂಚೆ ನಾನು ಸುಮಾರು ಶಾರ್ಟ್ ಫಿಲಮ್ಸ್ ಅಲ್ಲಿ ಮತ್ತೆ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಈಗ ನಾವೇ ಯಾಕೆ ಒಂದು album song ಮಾಡಬಾರ್ದು ಅಂತ ಹೇಳಿ ನಮ್ಮ ಟೀಮಿಂದ ಎಲ್ಲರೂ ಸೇರಿ ಒಂದು ಒಳ್ಳೆ ಆಲ್ಬಮ್ ಸಾಂಗ್ನ ಕಂಪ್ಲೀಟ್ ಮಾಡಿದೀವಿ. ಸೊ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಾಂಗ್ನ ಋತ್ವಿಕ್ ಮುರಳೀಧರ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ ಹಾಗೂ ಗಣೇಶ್ ಪರಶುರಾಮ್ ಅವರು ಲಿರಿಕ್ಸ್ನ ಬರೆದು ಡೈರೆಕ್ಟ್ ಮಾಡಿದ್ದಾರೆ. ಈ ಸಾಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೂ ಸ್ಟ್ರಾಂಗ್ ಆಗಿ ಅದೇ ಗಟ್ ಫೀಲ್ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಸಹಕಾರ ಈ ಸಾಂಗಿಗೆ ಬೇಕಾಗಿದೆ. ಈ ಮುಂಚೆ ನಿನ್ನ ಗುಂಗಲ್ಲಿ ಅಂತ ಒಂದು ಸಾಂಗ್ ಅಲ್ಲಿ ಸಿನಿಮಾಟೋಗ್ರಫರ್ ಆಗಿ ವರ್ಕ್ ಮಾಡಿರುವಂತಹ ಉದಯ್ ಲೀಲಾ ಅವರು ಕೂಡ ಈ ಸಾಂಗ್ಗೆ ಛಾಯಾಗ್ರಾಹಕರಾಗಿ ವರ್ಕ್ ಮಾಡಿದ್ದಾರೆ. ಬಹಳ ಅದ್ಭುತವಾದಂತಹ ಕೆಲಸ ಮಾಡಿದ್ದಾರೆ. ನೀವೆಲ್ಲರೂ ನೋಡಿ ಸಹಕಾರ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಇದೇ 15ನೇ ತಾರೀಕಿಗೆ ಪೋಸ್ಟರ್ release ಮಾಡಿದ್ವಿ. ಪೋಸ್ಟರ್ release ಮಾಡಿ ಇದೇ ಚಿಕ್ಕಮಗಳೂರಿನ ಲಕ್ಷ್ಮೀ ಟೆಂಪಲ್ ಅಲ್ಲಿ ಪೂಜೆ ಇಟ್ಕೊಂಡಿದ್ವಿ. ಸೊ ಈ 25ನೇ ತಾರೀಕು, ಇದೇ 25 ಡಿಸೆಂಬರ್ಗೆ ಸಾಂಗ್ ಬರ್ತಾ ಇದೆ. ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.
ನನ್ನೊಲವ ತಾರೆ ನೀನೇ, ಭೂಮಿ ನೀನೇ.